ಐತಲ್ಲ, ಕೈ ಕೊಡು, ಕೈಯ ಕೊಡ್ತೀನಿ ನೋಡು ಹಂಗ. ನನಗೋಸ್ಕರ ಎಷ್ಟು ತೊಲಿ ಬಂಗಾರ ಮಾಡಿಸ್ತ ಹೇಳು?
ಒಂದ್ ಎಕರೆ ಹೊಲ ಅಸ್ತು.
ಒಂದ್ ಎಕರೆ ಹೊಲ ಹಚ್ತಾರಂತ? ಏ ಏಸ್ ಎಕರೆ ಐತಿ ಹೇಳು, ಆಮ್ಯಾಗ ನಾ ಹೇಳ್ತೀನಿ ಎಷ್ಟು ಎಕರೆ ಕೊಡು ಅಂತೇಳಿ.
ಇಪ್ಪತ್ತೈದು ಎಕರೆ ಐತಿ.
ಇಪ್ಪತ್ತೈದು ಎಕರೆ ಐತಂತ್ರಿ, ಬರೀ ಒಂದ್ ಎಕರೆ ಕೊಡ್ತಾನಂತ್ರಿ ನಮ್ಮ ಮಾವ. ಇಲ್ಲಿ ನೋಡು ಮಾವ, ನಿನ್ನ ಹೆಸರಲ್ಲಿದ್ರು ಒಂದೇ, ನನ್ನ ಹೆಸರಲ್ಲಿದ್ರು ಒಂದೇ. ಒಂದ್ ಎಕರೆ ನೀನು ಉಳಿಸಿರ್ತ ನಾವು ಅಷ್ಟು ನನ್ನ ಹೆಸರು ಬರೀ. ಹಾ
ಊಟ ಮಾಡವ ತೊಗೊಂಡು ಊಟ ಮಾಡ.
ಹೌದಾ? ನೋಡು ಮಾವ, ಏನಾರ ನಾನು ಅಂತಿರ್ತೀನಿ, ತಮಾಷೆ ಅಂತಿರ್ತೀನಿ, ಮತ್ತೆ ಸೀರಿಯಸ್ ತಗೊಂಡು ಮತ್ತೆ ನಾನು ನಿಂದು ಬಂದಿಯಪ್ಪ ನೀ. ಆ
ನಾಲ್ಕು ಮಕ್ಕಳು ಅದಾವ ತಾಯಿ ನಿನಗೆ.
ಮೈಕ್ ಕೊಡ್ರಿ, ಇನ್ನೊಂದಿಲ್ಲ ಮೈಕ್ ಇದ್ರು ಕೊಡ್ರಿ, ಮೈಕ್ ಕೊಡ್ರಿ ಅಣ್ಣ ಇಲ್ಲಿ. ನಮ್ಮ ಹೋರಿ ಮಸ್ತ್ ಸಿಕ್ಕತ್ ಬರ್ರಿ. ಹಾ ಇಲ್ಲಿ ಇಲ್ಲಿ ನಮ್ಮ ಹುಡುಗರ ಹತ್ರ ಬನ್ನಿ. ಏನು ಬಾರಿ ವೈಟ್ ಅಂಡ್ ವೈಟ್ ಹಾಕೊಂಡು ಮಿಂಚ್ಕೊಂತ ಬಂದಿಯಲ್ಲ, ಯಾಕ? ರಾಕ್ ಸ್ಟಾರ್ ಜ್ಯೋತಿ ಬರ್ತಾರಂತ ಬಂದಿರಾ? ಮತ್ತೆ ನಾವು ಮೈಲಾರಿ ಇವರು ಬರತ್ತಾರಲ್ಲ.
ನಾಲ್ಕು ದಿನ ಜಾತ್ರೆ ಮಾಡಿದೆವ.
ಓಕೆ, ನಮ್ಮ ಮೈಲಾರಿ ಅಭಿಮಾನಿಗಳು ಭಾಳ ಅದಾರ. ಓಕೆ, ಹ್ಮ್
ನಾಲ್ಕು ದಿನ ಜಾ ಅಮ್ಮನ ಜಾತ್ರೆ ಮಾಡಿದೆವು, ಲಕ್ಷ್ಮಣ ಜಾತ್ರೆ.
ಕಣ ಕಣದಲ್ಲೂ ಕೇಸರಿ ನಮ್ಮ ಮಾವೆಲ್ಲಗ ವಿಮಲ್ ತುಂಬಿಕೊಂಡು ಬಂದಾನ ಬಾಯಾಗ. ಅಬ್ಬಾ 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 ಅಬ್ಬಾ, ನೋಡು ಹಲ್ಲು ನೋಡು, ನಾ ಸ್ಮೈಲ್ ನೋಡು, ಏನು ಮುಗಿಸ್ಬಿಡು ಮುಗಿಸ್ಬಿಡು ಅಂತ ನೋಡ್ರಿ ಕಿವ್ಯಾಗ ಬಂದು. ನಾ ಒಟ್ಟ ಮುಗಿಸಲ್ಲ ನೋಡು ಮಾವ ನಾನು.
ಏನವಲ್ಲ
ಆ ಓಕೆ, ಇರ್ಲಿಗ ನಾನು ಮುಗಿಸ್ತೀನಿ. ಈಗ ನನಗೊಂದು ಏನ್ ಅನ್ಬೇಕಂತಂದ್ರೆ I love you ಅಂತೇಳಿ ಪ್ರಪೋಸ್ ಮಾಡ್ಬೇಕು ನೀ. ಆ ಇಲ್ಲ ಮಾಡ್ಬೇಕು ನಾನು, ಇಲ್ಲ ಮಾ ಮಾಡ್ಬೇಕು ನೀನು. ಏ ಮಾಡ್ಬೇಕಿಲ್ರಿ? ಹಾ ನೋಡ್, ನಾವು ಹುಡುಗರು ನೋಡಿ ಎಷ್ಟು ಆಸೆ ಪಡತ್ತಾರ.
ಆ ಒಟ್ಟು ಹಳೆಗಳವ್ರು.
ಮೈಕ್ನಾಗ ಮಾತಾಡ್ಬೇಕು.
ಹಲೋ, ಅವ್ರ ಒಟ್ಟು ಹಳೆಗಳು ಹುಡುಗಾಟ ಮಾಡ್ತಾರ.
ಹಾ
ಬ್ಯಾಡ
ನಾನು ನೀನ್ ಸೊಸೆ ಅದೀನಿ, ನಾನು ಹುಡುಗಾಟ ಮಾಡೋದ್ ಅನ್ಕೊಂಡು ಹೇಳ, ಹಂಗ ಏನು ಮಾಡ್ಬೇಡ.
ಬ್ಯಾಡ ಬ್ಯಾಡ.
ನಾನೀಗ ಈ ಒಂದು ಹೂವು ಇಲ್ಲನ್ರಿ ಪ್ರಪೋಸ್ ಮಾಡಿ ಬಿಡ್ತಿದ್ದೆ ನಾನೀಗ. ಹೂವಿನಾರ ಹಾಕ್ತ ಮಾವ ನಿನಗ, ಮತ್ತೆ ಬ್ಯಾರೆ ತರ ಫೀಲ್ ಆಗ್ಬೇಡ ನೀನು. ಹಾ ಎಷ್ಟು ರೆಡಿ ಅದ ನೋಡು, ಹಾಕ ಹಾಕಂತೀಗ. ಹಾ ಯವ್ವ ಎತ್ತಿ ಎಲ್ಲಿ ಕುಂತಿ ಅನ್ನೋ ಗೊತ್ತಿಲ್ಲ ಮಂದ್ಯಾಗ, ಮತ್ ನೋಡಿ ಹಂಗ ಸಮಾಧಾನ ಮಾಡ್ಕೋ. ಮಾವ ಶಿವ ಶಿವ ಅಂತ. ಓಕೆ ಮಾವ, ನಾನೀಗ ಪ್ರಪೋಸ್ ಮಾಡ್ತೀನ, ನೀನ್ ನನಗ ಒಳ್ಳೆ ಹೇಳ್ಬೇಕು. ನಾನು I love you ಅಂತ ಹೇಳ್ತೀನಿ, ನೀನು I love you too Jyothi ಅನ್ಬೇಕು ನೀನು. ಓಕೆ? ಹಾ ಓಕೆ. ಈಗ ಇದೇ ಹೂವ. ಹಾ ಅವಾ ಸ್ಟೈಲ್ ನೋಡ್, ನಮ್ಮ ಮಾವ ಅಂದ ಇಲ್ವಾ, ಚಂದ ಇಲ್ವಾ, ಕಡಕ್ ಇಲ್ವಾ, ಕಡರ್ ಇಲ್ವಾ? ಹಾ ಈಗ ತೋರಿಸ್ಬೇಕೀಗ ಮಾವ.
ಅದೇನಂತಾರಲ್ಲ, ಹಾ ನಾನು ಒಡಪಿಟ್ಟು ಹೇಳ್ತೀನಿ ರೀ, ಮತ್ತೆ ಹಂಗ ಹೇಳಂಗಿಲ್ಲ. ನಿಮ್ಮ ಹೆಸರೇನು?
ಮಹೇಶ್ ಗೌಡರ್.
ಮಹೇಶ್ ಗೌಡ. ಗೌಡದನ ಹೇಳ. ಓಕೆ, ಕಾಜಿನ ಗ್ಲಾಸ್ ಕೈ ಬಿಟ್ರೆ ಕಲಾಸ್ರಿ. ನಮ್ಮ ಮಹೇಶ್, ನಮ್ಮ ಮಾವನ ಹೆಸರು ಮಹೇಶ್ ಮಾವ ಅಂತ ಹೇಳ್ತೀನಿ. I love you Mahesh ಮಾಮ.
I love you Jyothi.
I I love you too ಅನ್ಬೇಕು ನೀ. ಆ ಹೇಳು, ಈಗ ಹೇಳು. I love you Mahesh ಮಾಮ.
I love you Jyothi two.
I love you Jyothi three.
I love you Jyothi three.
ಯಪ್ಪ ಸಾಕ್ ಬಿಡಪ್ಪ, ಯಪ್ಪ ಯಾಕೆ ಬೇಕು ಜಾಸ್ತಿ ಆಗಿ ತನಾಗತ್ತೀನಿ ನಾನು. ಓಕೆ ಮಾವ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರಿ ನೀವು. ಹಾಂ, ಮತ್ತೇನು ತಪ್ಪು ತಿಳ್ಕೊಬೇಡ್ರಿ, ನಾನು ಅಲ್ಲಿಂದ ಇಲ್ಲಿ ತಮಾಷೆ ಮಾಡಕ್ ಬಂದಿನ. ಒಂದ್ಸರಿ ಜೋರಾಗಿ ಚಪ್ಪಾಳೆ ಕೊಡ್ರಿ ನಮ್ಮ ಮಹೇಶ್ ಕಾಕ ಅವ್ರಿಗೆ. Thank you, ತುಂಬ ಅದ್ಭುತವಾಗಿ ನಮ್ಮ ಜೊತೆ ಸಪೋರ್ಟ್ ಮಾಡಿದ್ರು, thanks ರೀ. ಕೊಡ್ತೀರಿಲ್ಲ ಮೈಕ್? ಬಾರಿ ಬಾರಿ ಕಾಣತ್ತೀರಿ ನೋಡು ಹಂಗ. ಓಕೆ ರೀ, thank you ರೀ. ಏ ಬರ್ಲಿ ರೀ, ಹಂಗ ಜೋರಾಗಿ ಚಪ್ಪಾಳೆ ಕೊಡ್ಬೇಕ್ರಿ ನೀವೆಲ್ಲ. ಓಕೆ, ಈಗ ನಮ್ಮ ತಂಡದ ನೃತ್ಯಗಾರ್ತಿ ನಮ್ಮ ಬೆಂಕಿ ಲತಾ ಅಕ್ಕ ಅವರು ವೇದಿಕೆ ಮೇಲೆ ಬರಬೇಕು. ಆ ಬಾ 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 ಬಾ, ನಮ್ಮ ತಾಯಂದ್ರ ಸಂಖ್ಯೆ ಭಾಳ ಐತಿ ಇಲ್ಲಿಗ. ನಮ್ಮ ಬೆಂಕಿ ಲತಾ ಅಕ್ಕ ಅವರು ಆದಷ್ಟು ಬೇಗನೆ ವೇದಿಕೆ ಮೇಲೆ ಆಗಮಿಸ್ಬೇಕು. ಸೊ ನಮ್ಮ ಸುರುಳಿಕಲ್ ಗ್ರಾಮದ ಹುಡುಗರೆಲ್ಲ ನಿಮ್ಗೋಸ್ಕರ ಕಾಯಕತ್ತಾರ ಇಲ್ಲಿ, ಹೌದಿಲ್ರಿ? ಕಾಯಕತ್ತೀರಿ? ಮೈಲಾರಿ ರೀ, ಮೈಲಾರಿ ಆನ್ the way ಬರತ್ತಾರ್ರಿ. ಸ್ವಲ್ಪ ಗಾಡಿ ಕೆಟ್ಟೈತಂತ್ರಿ, ಹಂಗಾಗಿ ಯಾರು ತಪ್ಪು ತಿಳ್ಕೊಬೇಡ್ರಿ. ಇಲ್ಲೇ ಇದಾರ, ಬರತ್ತಾರ. ಇನ್ನೊಂದು ಐದು ಕಿಲೋಮೀಟರ್ ಅದಾರ ಅಷ್ಟ ಅವರು. ಏ ಇಲ್ರಿ ಅಣ್ಣ, ನೀವು ಸಪೋರ್ಟ್ ಮಾಡ್ಬೇಕು ನಮಗೆ. ಓಕೆ, ನಮ್ಮ ಕಮಿಟಿ ಅವ್ರ ಅಣ್ಣ
ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಭಾವಿಸ್ತೀರಿ ಅಂತೇಳಿ ಭಾವಿಸ್ತಿದ್ದೀನಿ. ಹಾಗೆ ನಮ್ಮ ಡ್ಯಾನ್ಸರ್ ಬೆಂಕಿ ಲತಾ ಅವರು ಕೂಡ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ವೇದಿಕೆಗೆ ಬರ್ತಾ ಇದ್ದಾರೆ. ಡ್ಯಾನ್ಸರ್ ಬೆಂಕಿ ಲತಾ ಅವರ ಆಗಮನವಾಗಿದೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ.
ಓಕೆ, ಈಗ ನಿಮ್ಮನ್ನೆಲ್ಲರನ್ನು ಬ್ಯಾಟ್ರಿ ಚಾರ್ಜ್ ಮಾಡಲು ನಮ್ಮ ಗೋಕಾಕಿಂದ ನಮ್ಮ ಬೆಂಕಿ ಲತಾ ಅವರು ಆಗಮಿಸಿದ್ರೆ ಎಲ್ಲರೂ ಒಂದ್ಸರಿ ಜೋರಾಗಿ ಚಪ್ಪಾಳೆ ಕೊಡ್ಬೇಕ್ರಿ. Okay, thank you.